Tips for Life ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮನೆ ಅಂದರೆ ಒಂದು ಕನ್ನಡಿ ಎಷ್ಟು ಮುಖ್ಯ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಹಾಗೆ ಆ ಮನೆಯಲ್ಲಿ ಕನ್ನಡಿಯನ್ನು ಯಾವ ದಿಕ್ಕಿಗೆ ಹಾಕಬೇಕು ಅಂತ ತುಂಬಾ ಗೊಂದಲಗಳಿವೆ. ಒಬ್ಬೊಬ್ಬರು ಒಂದು ರೀತಿಯಲ್ಲಿ ಹೇಳ್ತಾರೆ. ಆದರೆ ನೀವು ಯಾವ ದಿಕ್ಕಿಗೆ ಹಾಕಿದರೆ ಮನೆಗೆ ಶ್ರೇಯಸ್ಸಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾವು ಕನ್ನಡಿಯ ಬಗ್ಗೆ ಸ್ವಲ್ಪ ನೋಡ್ತಾ ಹೋಗೋದಿದ್ರೆ, ಕನ್ನಡಿ ಹೇಗೆ ಸೃಷ್ಟಿಯಾಯಿತು ಅಂದರೆ, ಈ ಕನ್ನಡಿ ಬರುವುದಕ್ಕೂ ಮೊದಲು ಜನ ಯಾವುದರಲ್ಲಿ ತಮ್ಮನ್ನು ನೋಡ್ಕೊಳ್ತಾ ಇದ್ರು? ಮುಂಚೆ ಎಲ್ಲ ಜನರು ತಮ್ಮನ್ನು ತಾವು ನೋಡ್ಕೋಬೇಕು ಅಂತ ಇದ್ದರೆ ನೀರಿನಲ್ಲಿ ತಮ್ಮ ಮುಖವನ್ನು ನೋಡ್ ನೋಡಿಕೊಳ್ತಾ ಇದ್ರಂತೆ. ಅಂದರೆ ಏನರ್ಥ ಅಂದರೆ, ಕನ್ನಡಿ ನೀರಿನ ಅಂಶವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಮನೆ ಅಂದ ತಕ್ಷಣ ಮನೆಯಲ್ಲಿ ಕನ್ನಡಿ ಇರಲೇಬೇಕು. ವಾಶ್ ಬೇಸಿನ್ ಮೇಲ್ಗಡೆ ಆಗಲಿ, ಇಲ್ಲ ಬೆಡ್ರೂಮ್ ಮೇಲ್ಗಡೆ ಆಗಲಿ, ಅಥವಾ ಒಂದು ಮನೆಯಲ್ಲಿ ಒಂದು ಕನ್ನಡಿ ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ನೀವು ಫ್ಯಾಷನಿಗಾಗಿ ಕನ್ನಡಿಯನ್ನು ಹಾಕ್ತೀರಾ ಅಂತಾದರೆ ಉತ್ತರ ಅಥವಾ ಈಶಾನ್ಯ ಈ ದಿಕ್ಕಿನಲ್ಲಿ ಅಲಂಕಾರಿಕ ಕನ್ನಡಿಯನ್ನು ಇರಿಸಿದ್ರೆ ಒಳ್ಳೆಯದು. ಇನ್ನು ನೀವು ಪೂರ್ವ ದಿಕ್ಕಿನಲ್ಲಿ ಕನ್ನಡಿಯನ್ನು ಹಾಕಿದರೆ ಈ ದಿಕ್ಕಿನಲ್ಲಿ ಕನ್ನಡಿ ನಮ್ಮ ಸಾಮಾಜಿಕ ವಲಯವನ್ನು ವಿಸ್ತರಿಸಿ ಮತ್ತು ಬೆಳೆಯಲು ನಮಗೆ ಅವಕಾಶವನ್ನು ಮಾಡಿಕೊಡುತ್ತೆ. ನಂತರ ಪಶ್ಚಿಮ ಅಥವಾ ನೈಋತ್ಯ ಈ ದಿಕ್ಕಿನಲ್ಲಿ ಸ್ವಲ್ಪ ಕನ್ನಡಿ ಇಡುವುದನ್ನು ತಪ್ಪಿಸಿದರೆ ಒಳ್ಳೆಯದು. ಇನ್ನು ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಕನ್ನಡಿಯನ್ನು ಇಡೋದಾದರೆ ಲೋಹ, ಅಲ್ಯೂಮಿನಿಯಂ ಮತ್ತು ಉಕ್ಕಿನ ಚೌಕಟ್ಟಿನಂತಹ ಕನ್ನಡಿಯನ್ನು ಇರಿಸಿದರೆ ಒಳ್ಳೆಯದು. ಇನ್ನು ನೀವು ಕೇಳಿರ್ತೀರಾ ಕನ್ನಡಿಯ ಮುಂದೆ ಮಲಗಬಾರ್ದು ಅಂತ. ಯಾಕೆಂದರೆ ಇದು ಬಹುಮುಖ್ಯ ಸಂಖ್ಯೆಯ ಪರಿಣಾಮವನ್ನು ಸೃಷ್ಟಿ ಮಾಡುತ್ತೆ. ಹಾಗಾಗಿ ನೀವು ನಿದ್ದೆ ಮಾಡುವಾಗ ಕನ್ನಡಿಯನ್ನು ಬಟ್ಟೆಯಿಂದ ಮುಚ್ಚಿಡಬೇಕಾಗತ್ತೆ. ಇನ್ನು ಮನೆಯಲ್ಲಿ ಒಡೆದಂತಹ ಕನ್ನಡಿಯನ್ನು ಯಾವಾಗಲೂ ಇಡಲೇಬಾರ್ದು. ಇಮಿಡಿಯೇಟಾಗಿ ಅದನ್ನು ಆಚೆ ಹಾಕಬೇಕು. ಈ ವಿಡಿಯೋದಲ್ಲಿ ಹೇಳಿರುವ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.